ಅವ್ರೇನ್ ಬೇಕಾದ್ರೂ ಮಾತಾಡಿದ್ರು, ನಾವು ಕೂತಿರ್ಲಿಲ್ವಾ?
ಕೊಟ್ಟಿರುವಂತ ಅಂಕಿಅಂಶ ಅದು. ದೇಶವನ್ನು ದೂರದಕ್ಕೋಸ್ಕರ, ದೇಶ ದೂರದಕ್ಕೋಸ್ಕರ ಮಾಡಿರುವಂತ ಅಂಕಿಅಂಶಗಳು.
ನಾವು 2.5 ಗಂಟೆ ಮಾತಾಡಿದ್ರೆ ನಾವು ಕೂತಿರ್ಲಿಲ್ವಾ?
ಇಡೀ ಅವರ ಭಾಷಣ ಚುನಾವಣಾ ಭಾಷಣ ಬಿಟ್ಟರೆ ಬೇರೆ ಇಲ್ಲ.
ಅರೆ, ನಿಮ್ದೇನ ಉತ್ತರ
ನಾವು ಅಲ್ಲ
ನೋಡ್ರಿ
ಇಲ್ಲದ್ರೆ ಕ್ಲಾರಿಫಿಕೇಶನ್ ಕೇಳಿ.
ಅಂತ ಹೇಳಿಲ್ಲ, ನಾವು ಹೇಳ್ಬೇಕಾಗುತ್ತೆ.
ಪೂಜಾರಿ ಅವರ, ನಿಮ್ಗೆ ಜಾಸ್ತಿ ಆಯ್ತು.
ವಿರೋಧ ಪಕ್ಷವ್ರಿಗೆ ನಿಷೇಧ ಮಾಡಿಲ್ಲ ನೀವು, ನ್ಯಾಯ ಅಲ್ಲ ಇದು.
ನಾ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಕೇಳಿ.
ವಿರೋಧ ಪಕ್ಷವರು ಕಾಲ್ ಕಾಲ್ ಗೆದ್ದು ನಿಲ್ಬೇಕಾಗುತ್ತೆ, ಮಾತಾಡ್ಬೇಕಾಗುತ್ತೆ, ಸರ್ಕಾರ ಉತ್ತರ
ಕೇಳ್ತಿರಿಲ್ ನೀವ, ಕೇಳ್ತಿರಿಲ್ ನೀವ,
ರೇ, ವಿರೋಧ
ಕೊಡ್ಬೇಕಾಗುತ್ತೆ.
ಕೇಳ್ತಿರಿಲ್ ನೀವ.
ಪಕ್ಷದ ನಾಯಕ 8 ತಿಂಗಳಾಯ್ತು ಮಾಡ್ಲಿಲ್ಲ, ಈಗ ಮಾಡಿದ್ದಾರೆ.
ವಿರೋಧ ಪಕ್ಷ
ಏನ್ ಎಗರ್ತಾ ಇದ್ದೀರ ಹಂಗೆ?
ಅದೆಲ್ಲ ಏನ್ ಬೇಕಾದ್ರೆ ಹೇಳಿ ನೀವು, ಅದೆಲ್ಲ ಏನ್ ಬೇಕಾದ್ರೆ ಹೇಳಿ.
ಅರೆ, ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ಎಲ್ಲ ನಾವು ಒಳ್ಳೇದ್ ಮಾಡ್ಕೊಳ್ಳೋಣ ಅನ್ನೋದು ಬಿಟ್ಟು
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ, ನಾವು ಎಷ್ಟೊತ್ತಾದ್ರೂ ಕೇಳ್ತೇವೆ, ರೆಡಿ ಇದ್ದೇವೆ.
ಎಲ್ಲಿ ಕೇಳೋದು ಹಿಂಗೆ?
ಅವ್ರು ಈಗ ಉತ್ತರ ಕೊಡುದಿಲ್ಲ ಅಂತ ಯಾಕೆ ಹೇಳುದಂದ್ರೆ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತೇಳಿ.
ಇದೆ ಅಂತ. ಇದು
ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿಯಿಂದ ದೇಶಕ್ಕೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಇದ್ಯಾವ ಲೆಕ್ಕ ನಿಮ್ಗೆ?
ಇದು RBI report.
ಇದ್ಯಾವ ಲೆಕ್ಕ ನಿಮ್ಗೆ? ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿಯಿಂದ ದೇಶಕ್ಕೆ ಒಳ್ಳೇದಾಗಿದೆ ಅಂತೇಳಿ.
ಇದು ಸರಿ ಇಲ್ಲ ಅಂತ ಹೇಳಿ, ಸರಿ ಇಲ್ಲ ಅಂತ ಹೇಳ್ರಿ ಇದನ್ನ, ಸರಿ ಇಲ್ಲ ಅಂತ ಹೇಳ್ರಿ ಇದನ್ನ.
ಸರ್, 12 ಕೋಟಿ ಜನರಿಗೆ ಗ್ಯಾಸ್ ಅನ್ನು ಕೊಟ್ಟಿರೋದು ಕೇಂದ್ರ ಸರ್ಕಾರ.
ವಿರೋಧ ಪಕ್ಷ ನಾಯಕರೇ,
ನಿಮ್ಗೆ ಯಾವ ಸರ್ವೆ ಕೂಡ ತಪ್ಪಿದು. ಇದು ಯಾವ ಸರ್ವೆ ಮಾಡಿ, ನೀವು ಸರ್ವೆ ಮಾಡಿಸಿದ್ದೇನೋ ಗೊತ್ತಿಲ್ಲ ನಮ್ಗೆ.
ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಇಡೀ ದೇಶ ಹೇಳುತ್ತೆ ಸಭಾಪತಿ ಅವರೇ, ಇಡೀ ದೇಶ ಹೇಳುತ್ತೆ ನರೇಂದ್ರ ಮೋದಿ ಅವರು ಬಂದ ನಂತರ ದೇಶಕ್ಕೆ ಒಳ್ಳೇದಾಗಿದೆ, ಆರ್ಥಿಕವಾದ ಶಕ್ತಿ ಬಂದೆ ಅಂತೇಳಿ ಇಡೀ ದೇಶ ಹೇಳುತ್ತೆ. ಇದು ಯಾವ್ದು ಇಟ್ಕೊಂಡು ಓದ್ತಾ ಇದ್ರೆ ಯಾವ ನ್ಯಾಯ ಇದು? ಯಾರು ಮಾಡಿದ್ ಕೇಳಿ?
ಸಭಾಪತಿ, ಇದ್ಯಾವ ಸಂಸ್ಕೃತಿ ಸೆಂಟರ್ ಸೆಂಟರ್ ಮಾತಾಡೋದು?
ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಪೀಠಕ್ಕೆ ಅವಮಾನ ಮಾಡ್ತಾರಲ್ಲ
ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಸರ್ವೆ ಮಾಡಿದ್ದಾರೆ. ಅವ್ರ ಪ್ರಕಾರ 2014ರಲ್ಲಿ ಇದು ಹಸಿವಿನ ಇಂಡೆಕ್ಸ್ 2014ರಲ್ಲಿ 76 ದೇಶಗಳಲ್ಲಿ ಭಾರತ 55ನೇ ಸ್ಥಾನ ಇತ್ತು. 76 ದೇಶಗಳಲ್ಲಿ ಸರ್ವೆ ಮಾಡಿದ್ರೆ ಭಾರತ 55ನೇ ಸ್ಥಾನದಲ್ಲಿತ್ತು. ಬಾಂಗ್ಲಾದೇಶ 76 ದೇಶಗಳಲ್ಲಿ ಸರ್ವೆ ಮಾಡಿದ್ರೆ 57ನೇ ಸ್ಥಾನದಲ್ಲಿತ್ತು. ಆಮೇಲೆ 2023ರಲ್ಲಿ ಇದೇ ವಿಶ್ವ ಆರೋಗ್ಯ ಸಂಸ್ಥೆ ಸರ್ವೆ ಮಾಡಿರೋದು 125 ದೇಶಗಳಲ್ಲಿ ಭಾರತ 111ನೇ ಸ್ಥಾನ.
ಇಲ್ಲ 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 ಸರ್, ಒಂದು ಆಯುಷ್ಮಾನ್ ಭಾರತದಿಂದ ಕೇಳಿ ಸರ್, ಒಂದು ಆಯುಷ್ಮಾನ್ ಭಾರತದಿಂದಾಗಿ ಯಾವುದೇ ಬಡವ ಆಸ್ಪತ್ರೆಗೆ ಹೋದ್ರೆ 5 ಲಕ್ಷ ಉಚಿತವಾಗಿ ಸಿಗ್ತಾ ಇರೋದು ಕೇಂದ್ರ ಸರ್ಕಾರದಿಂದ.
ಸತ್ಯ ಹೇಳಿದ್ರೆ ಕೇಳಲಿಕ್ಕೆ
ನಾನು
ಇವ್ರು ಏನ್ ಮಾಡಿದ್ದಾರೆ
ತಯಾರಿಲ್ಲ,
ಹೇಳಲ್ಲ.
ಸಭಾಪತಿಗಳೇ,
ಸಭಾಪತಿ ಅವರೇ?
ಸತ್ಯ ಹೇಳಿದ್ರೆ ಕೇಳಲಿಕ್ಕೆ ತಯಾರಿಲ್ಲ.
ಅವ್ರಿಗೆ ಸತ್ಯ ಅರಗಿಸ್ಕೊಳಕ್
ಅವ್ರು ಹೇಳಿದಂತೆ
ಸಭಾಪತಿ ಅವರೇ,
ಆಗ್ತಾ ಇಲ್ಲ.
ಕೇಳ್ಬೇಕು
ಉತ್ತರ
ಇವ್ರ ಅಜೆಂಡಾ
ಎಲ್ಲರೂ.
ಹೇಳಿ,
ಏನಂದ್ರೆ ಸರ್, ದುರಾದೃಷ್ಟ ಏನ್ ಗೊತ್ತಾ ನಿಮ್ಗೆ
ಸತ್ಯ ಹೇಳಿದ್ರೆ ಕೇಳೋದಿಲ್ಲ, ಅವ್ರು ಹೇಳಿದಂತೆ ಕೇಳ್ಬೇಕಂತಾರೆ.
ಅವ್ರು ಹೇಳಿ.
ಸಭಾಪತಿ ಅವರೇ, ಇದು ಯಾವುದು ಸಿದ್ದರಾಮಯ್ಯನವರ ಲೆಕ್ಕ ಅಲ್ಲ, ಇದು ಯಾರ್ದು ಕೂಡ ಸಿದ್ದರಾಮಯ್ಯನವರು ಕೊಟ್ಟಿರುವ ಲೆಕ್ಕ ಅಲ್ಲ.
ಆಮೇಲೆ ಬಾಂಗ್ಲಾದೇಶ 125 ದೇಶಗಳಲ್ಲಿ 81ನೇ ಸ್ಥಾನ, ನಮ್ಗಿಂತ ಮೇಲ್ಗಡೆ ಅವರು, ನಾವು 111ನೇ ಸ್ಥಾನ, ಅವರು ನಮ್ಗಿಂತ.
ಇವರು ವಾರ್ ರೂಮ್ ಅಲ್ಲಿ ಕೆಲವರು ಕೂತ್ಕೊಂಡಿದ್ದಾರೆ, ದೇಶದ ವಿರುದ್ಧ ಮಾತಾಡೋರು, ಅವ್ರು ಬರೆದು ಕೊಟ್ಟ ಲೆಕ್ಕ ಇದು. ಇದು ಸಿದ್ದರಾಮಯ್ಯನ ಲೆಕ್ಕ ಅಲ್ಲ, ವಾಸ್ತವಿಕ ತಿಳ್ಕೊಳ್ಳಿ.
ಅಂದ್ರೆ ಅಲ್ಲಿ ನನ್ನ ಲೆಕ್ಕ ಅಲ್ಲ ಇದು,
ಇದು ಕಾಂಗ್ರೆಸ್ಸಿಗರ ಲೆಕ್ಕ ಅಲ್ಲ ಸರ್,
ಮೋದಿ ಲೆಕ್ಕ ಅಲ್ಲ, ಮೋದಿ ಲೆಕ್ಕ ಅಲ್ಲ,
ವಿಶ್ವ ಆರೋಗ್ಯ ಸಂಸ್ಥೆ.
ಇದು ಕಾಂಗ್ರೆಸ್ಸಿಗರ ಲೆಕ್ಕ ಅಲ್ಲ ಸರ್, ಇದು ಸಿದ್ದರಾಮಯ್ಯನವರ ಲೆಕ್ಕ ಅಲ್ಲ, ಕಾಂಗ್ರೆಸ್ ಲೆಕ್ಕ ಅಲ್ಲ.
ನಾನು ಮಾನ್ಯ ಅಧ್ಯಕ್ಷರೇ, ಉತ್ತರ ಮುಗೀತು,
ಇದೇನು ಮೋದಿ ಅವ್ರ ಲೆಕ್ಕ ಅಲ್ಲ, ಅದು
ಕೇಳಿ ಸರ್, ಈ ರೀತಿ ಹಠ ಮಾಡಬಾರ್ದು ಮುಖ್ಯಮಂತ್ರಿಗಳು.
ವಿಶ್ವಸಂಸ್ಥೆಯವರು ಕೊಟ್ಟಿದ್ದು.
ವಾಸ್ತವಿಕವಾಗಿ ಇದು ಕಾಂಗ್ರೆಸ್ ಲೆಕ್ಕ, ಸಿದ್ದರಾಮಯ್ಯ ಲೆಕ್ಕ ಅಲ್ಲ. ಇವ್ರ ಸರ್ಕಾರದಲ್ಲಿ ಕೆಲವರು ಆಯಕಟ್ಟಿನ ಜಾಗದಲ್ಲಿ ವಾರ್ ರೂಮಲ್ಲಿ ಕೂತ್ಕೊಂಡಿದ್ದಾರೆ.
ಉತ್ತರ ಮುಗೀತು ಮಾನ್ಯ ಅಧ್ಯಕ್ಷ, ನಾನು ಉತ್ತರ ಕೊಡಲ್ಲ ಇನ್ನು.
ದೇಶದ ವಿರುದ್ಧ ಮಾತಾಡುವುದೇ ಅವ್ರ ಗುರಿ. ಇದು ಸರಿಯಲ್ಲ ಸಭಾಪತಿಯವರೇ,
ಆಯ್ತಾಯ್ತು
ಸಭಾಪತಿಗಳೇ, ಆವಾಗಲೇ ಮುಖ್ಯಮಂತ್ರಿ
ಯಾವ ದೃಷ್ಟಿಯಲ್ಲೂ ಕೂಡ ಸರಿಯಲ್ಲ.
ಆಯ್ತಾಯ್ತು
ಉತ್ತರ 2.5 ಗಂಟೆ
ಹೇಳಿದ್ರು, ತಾನು
ಈಗ ನಾನು ಆಗೋಯ್ತು, ಅವ್ರು ಕ್ಲಾರಿಫಿಕೇಶನ್ ಕೇಳಲ್ಲ.
ಕೊಟ್ಟ ನಂತರ ಈಗ ಉತ್ತರ ಕೊಡೋದಿಲ್ಲ ಅಂದ್ರೆ ಯಾವ ನ್ಯಾಯ ಸರ್? ಉತ್ತರ ಕೊಡೋದಿಲ್ಲ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತ ಹೇಳಿ.
ಏ ಮಾಡಿ, ಉತ್ತರ ಕೊಡೋದೇನು?
ಅವ್ರು ಉತ್ತರ ಕೊಡೋಕೆ ರೆಡಿ ಇರ್ಬೇಕು. 1.5 ಗಂಟೆ, 2.5 ಗಂಟೆಗಳ ಕಾಲ ಉತ್ತರ ಕೊಟ್ಟಿದ್ದಾರೆ. 10 ಗಂಟೆಯಿಂದ 1.5 ಗಂಟೆ ಅಂದ್ರೆ 11, 12, 1, 3.25 ಗಂಟೆ ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಡಬೇಕಾ ಬೇಡ ಇವ್ರಿಗೆ? 100 ಸಾಲ ಹೇಳಿದ್ರಿ ತಾವು, ನೋಟ್ ಮಾಡ್ಕೊಂಡ್ರೆ ಆಮೇಲೆ ಮಾತಾಡ್ಲಿ ಅಂತ ಹೇಳಿದ್ರಿ,
ನೋಡಿ,
3.25 ಗಂಟೆ ಉತ್ತರ ಕೊಟ್ಟ ನಂತರ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅನ್ನೋ ಕಾರಣಕ್ಕೆ ಅವ್ರು ನಿಲ್ಲಿಸ್ತೇನೆ ಅಂತಾರೆ.
ಕ್ಲಾರಿಫಿಕೇಶನ್ ಕೇಳಿ ಅಂತ ಹೇಳಿದ್ರಿ. ನಿಮ್ಮ ಮಾತು ಕೇಳಲಿಕ್ಕೆ ತಯಾರಿಲ್ಲ ಅವರು.
ಇದು ಸರಿಯಲ್ಲ.
ಒಂದ್ ನಿಮಿಷ ಬೇರೆ
ತಾವು ಆದೇಶ ಕೊಡ್ಬೇಕು. ಇದು ಸರಿಯಲ್ಲ, ಇದು ಸರಿಯಲ್ಲ ಸಭಾಪತಿ ಅವರೇ, ಇದು ಸರಿಯಲ್ಲ.
ಕೂಡಪ್ಪ. ನೋಡಿ ಪೂಜಾರಿ ಅವರ,
ಅವ್ರು ಏನ್ ಹೇಳ್, ನಾವು ಅವ್ರಿಗೆ ಹೇಳ್ತಾ ಇರೋದಕ್ಕೆ ಈ ರೀತಿ ಸತ್ಯ ಹೇಳಿದ್ರಿ, ಅಸತ್ಯ ಹೇಳಿದ್ರಿ ಅವನೇ.
ಎಷ್ಟು ಸಾಲ ಹೇಳ್ತೀರಿ?
ಅಲ್ಲ ಒಂದ್ ನಿಮಿಷ ನಿಮಗೆ ತಿಳಿದು ಏ ಕೂಡ್ರಿ, ಏನ್ರಿ ತಲೆ ಕೆಟ್ಟಿದೆ ಹೇಳ್ರಿ ಮಗ.
ವಿಶ್ವ ಆರೋಗ್ಯ ಸಂಸ್ಥೆಯವರು ಕೊಟ್ಟಿರುವಂತ ಲೆಕ್ಕ ಅಲ್ಲ ಇದು.
ಏ
ಕಾಂಗ್ರೆಸ್ಸಿಗರಿಂದ ಈ ಅಂಕಿಅಂಶಗಳು ಬರಲಿಲ್ಲ, ಸಿದ್ದರಾಮಯ್ಯನವರಿಂದ ಈ ಅಂಕಿಅಂಶಗಳು ಬರಲಿಲ್ಲ. ಅವರ ಸರ್ಕಾರದಲ್ಲಿ ವಾರ್ ರೂಮ್ ಅಲ್ಲಿ ಕೆಲವು ದೇಶ
ಕೂಡ್ರಿ ಪೂಜಾರಿ ಅವರ,
ಸರ್, ಈಗ
ವಿರೋಧಿ ಶಕ್ತಿಗಳು ಸೇರ್ಕೊಂಡಿವೆ, ಅವ್ರು ಕೊಟ್ಟಿರುವಂತ ಮಾಹಿತಿ.
ಪೂಜಾರಿ ಅವರ ಕೇಳಿ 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 ಕೇಳ್ರಿ ಕೇಳ್ರಿ.
ಇಲ್ಲ, ಶಿಷ್ಟಾಚಾರಕ್ಕೆ ಏನಾದ್ರೂ ಒಂದು
ಏನ್ ಮಾಡಂತೀರಿ ನನಗ? ಏನ್ ಮಾಡಂತೀರಿ ನನಗ?
ಏನ್ ಮಾಡೋದಂದ್ರೆ ಹಿಂಗ್ ನಡೆದ್ರೆ ಹೇಗೆ? 3-3 ಗಂಟೆಯಿಂದ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
ಆಯ್ತು ಬಿಡಿ, ಅಡ್ಜಸ್ಟ್ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ತೀನಿ ಬಿಡಿ. ಏನು ಮತ್ತೆ ಏನು ಅಲ್ಲಿ ಏನ್ ಮಾಡ್ಬೇಕು?
ಅವ್ರಿಗೆ ನಡ್ಸೋಕ್ ಇಷ್ಟ ಇಲ್ಲ ಸರ್, ಅವ್ರಿಗೆ ನಿಜ ಹೇಳೋದಕ್ಕೆ ನಿಜ ಕೇಳೋದಕ್ಕೆ ಇಷ್ಟ ಇಲ್ಲ.
ನಾ ಏನು ಮಾಡೋದು? ಏನೇನು ಬಾಯಿಗೆ ಹೋಗಿ ಹೊಲಿಗೆ ಹಾಕಲಿ ಅವ್ರಿಗೆ? ನೀವು ಹೋಗಿ ಹೇಳ್ಬಾರ್ದು ಅವ್ರಿಗೆ.
ಏನ್ ಮಾಡಿದ್ರು?
ಏನಾಯ್ತು ಅಲ್ಲಿ ಹೇಳ್ತೀನಿ, ತಿಳುವಳಿಕೆ ಹೇಳ್ತೀನಿ ಅಲ್ಲಿ ಕೇಳ
ಅಲ್ಲ, ಪಾರ್ಲಿಮೆಂಟ್ ನಲ್ಲಿ ಏನ್ ಮಾಡಿದ್ರು? ಪಾರ್ಲಿಮೆಂಟ್ ನಲ್ಲಿ ಏನ್ ಮಾಡಿದ್ರು?
ನೋಡಿ. ನಾ ಹೇಳ್ತೀನಿ ಮೇಲೆ ಇನ್ನು ಬೇರೆ ಹೇಳ್ಬೇಕಾಗತ್ತೆ ನಿಮಗೆ.
170 ಸಂಸದರನ್ನೆಲ್ಲ ಹೊರಗಾಕಿದ್ರು.
ನೀವು ಮಾತಾಡಿ, ವಿರೋಧ ಪಕ್ಷವರು ಮಾತಾಡೋದೇ ಬೇಡ ಅಂತ ಹೊರಗಾಕಿ ಮಾತಾಡಿ.
ನೋಡಿ, ಒಂದ್ ನಿಮಿಷ ರೀ
ಏನ್ ಸರ್ ಅಂತ ಅಂಕಿಅಂಶಗಳನ್ನ, ತಪ್ಪು ಅಂಕಿಅಂಶಗಳನ್ನ ಕೊಡುವಾಗ ನಾವು ವಿರೋಧ ಪಕ್ಷದವರು ಎದ್ದಿದ್ರೆ ತಪ್ಪೇನು?
ಅವಕಾಶ ಇದ್ದಾಗ ಮಾತಾಡಿ, ನಿಮ್ಗೆ ಅವಕಾಶ ಇದ್ದಾಗ ಮಾತಾಡಿ. ನಿಯಮಾವಳಿ ಐತಿ. ಇಲ್ಲ, ಲೀಡರ್ ಮಾತಾಡಿ. ಪದ್ಧತಿ ಐತಿ, ನಿನ್ನೆ 2 ಗಂಟೆ ನೀವು ಮಾತಾಡಿದ್ರಿ, ನಾವ್ ಯಾರು ಮಾತಾಡ್ಲಿ?
ನಾನು ಹೇಳ್ತಾ ಇರೋದು ಸಿದ್ದರಾಮಯ್ಯ ಅವರ ಅಂಕಿಅಂಶ ಅಲ್ಲ ಅದು.
ನೀವು 2 ಗಂಟೆ ಮಾತಾಡಿದ್ರೆ ನಾವ್ ಯಾರು
ನೋಡ್ರಿ
ಕೆಲವು ರಾಷ್ಟ್ರ ವಿರೋಧಿ ಶಕ್ತಿಗಳು ಅವ್ರ ಕೈ ಕೊಟ್ಟಿರುವಂತ ಅಂಕಿಅಂಶ ಅದು.
ಮಾತಾಡ್ಲಿಲ್ವಾ? ಅವ್ರೇನ್ ಬೇಕಾದ್ರೂ ಮಾತಾಡಿದ್ರು, ನಾವು ಕೂತಿರ್ಲಿಲ್ವಾ?
ದೇಶವನ್ನು ದೂರದಕ್ಕೋಸ್ಕರ, ದೇಶ ದೂರದಕ್ಕೋಸ್ಕರ ಮಾಡಿರುವಂತ ಅಂಕಿಅಂಶಗಳು.
ನಾವು 2.5 ಗಂಟೆ ಮಾತಾಡಿದ್ರೆ ನಾವು ಕೂತಿರ್ಲಿಲ್ವಾ?
ಇಡೀ ಅವರ ಭಾಷಣ ಚುನಾವಣಾ ಭಾಷಣ ಬಿಟ್ಟರೆ ಬೇರೆ ಇಲ್ಲ.
ಅರೆ, ನಿಮ್ದೇನ ಉತ್ತರ
ನಾವು ಅಲ್ಲ
ನೋಡ್ರಿ
ಇಲ್ಲದ್ರೆ ಕ್ಲಾರಿಫಿಕೇಶನ್ ಕೇಳಿ.
ಅಂತ ಹೇಳಿಲ್ಲ, ನಾವು ಹೇಳ್ಬೇಕಾಗುತ್ತೆ.
ಪೂಜಾರಿ ಅವರ, ನಿಮ್ಗೆ ಜಾಸ್ತಿ ಆಯ್ತು.
ವಿರೋಧ ಪಕ್ಷವ್ರಿಗೆ ನಿಷೇಧ ಮಾಡಿಲ್ಲ ನೀವು, ನ್ಯಾಯ ಅಲ್ಲ ಇದು.
ನಾ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಕೇಳಿ.
ವಿರೋಧ ಪಕ್ಷವರು ಕಾಲ್ ಕಾಲಕ್ಕೆ ಎದ್ದು ನಿಲ್ಬೇಕಾಗತ್ತೆ, ಮಾತಾಡ್ಬೇಕಾಗತ್ತೆ, ಸರ್ಕಾರ ಉತ್ತರ
ಕೇಳ್ತಿರಿಲ್ ನೀವ? ಕೇಳ್ತಿರಿಲ್ ನೀವು?
ರೇ, ವಿರೋಧ
ಕೊಡ್ಬೇಕಾಗತ್ತೆ.
ಕೇಳ್ತಿರಿಲ್ ನೀವು?
ಪಕ್ಷದ ನಾಯಕ 8 ತಿಂಗಳಾಯ್ತು ಮಾಡ್ಲಿಲ್ಲ, ಈಗ ಮಾಡಿದ್ದಾರೆ.
ವಿರೋಧ ಪಕ್ಷ
ಏನ್ ಎಗರ್ತಾ ಇದ್ದೀರ ಹಂಗೆ?
ಅದೆಲ್ಲ ಏನ್ ಬೇಕಾದ್ರೆ ಹೇಳಿ ನೀವು, ಅದೆಲ್ಲ ಏನ್ ಬೇಕಾದ್ರೆ ಹೇಳಿ.
ಅರೆ, ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ಎಲ್ಲ ನಾವು ಒಳ್ಳೇದ್ ಮಾಡ್ಕೊಳ್ಳೋಣ ಅನ್ನೋದು ಬಿಟ್ಟು
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ, ನಾವು ಎಷ್ಟೊತ್ತಾದ್ರೂ ಕೇಳ್ತೇವೆ, ರೆಡಿ ಇದ್ದೇವೆ.
ಎಲ್ಲಿ ಕೇಳೋದು ಹಿಂಗೆ?
ಅವ್ರು ಈಗ ಉತ್ತರ ಕೊಡುದಿಲ್ಲ ಅಂತ ಯಾಕೆ ಹೇಳುದಂದ್ರೆ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತೇಳಿ.